ಬಾಗೇಪಲ್ಲಿ ತಾಲೂಕಿನ ನಾರೇಮತಿಪಲ್ಲಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗ್ಯಾದಿವಾಂಡ್ಲಪಲ್ಲಿಯ ವೆಂಕಟಪ್ಪ ಎಂಬುವರ ಅರಿಗೆವಾರಿ ಗುಟ್ಟ ಸರ್ವೆ ನಂಬರ್ 116ರ 2.30 ಎಕರೆ ಮತ್ತು ವೆಂಕಟರಮಣಮ್ಮ ಎಂಬುವರ ಸರ್ವೆ ನಂಬರ್ 116ರಲ್ಲಿ 4 ಎಕರೆ ಜಮೀನನ್ನ ನಕಲಿ ದಾಖಲೆ ಸೃಷ್ಟಿಸಿ ಬೆಂಗಳೂರು ವ್ಯಕ್ತಿಗೆ ನಕಲಿ ಕ್ರಯ ಮಾಡಿಕೊಟ್ಟಿದ್ದಾರೆ. ನಾವು ಈಗಲೂ ಸ್ವಾಧೀನದಲ್ಲಿದ್ದೇವೆ, ಆದರೆ ನಕಲಿ ದಾಖಲೆ ಸೃಷ್ಟಿಸಿ ಗೋಲ್ಮಾಲ್ ಮಾಡಲಾಗಿದೆ ಎಂದು ರೈತರು ಆರೋಪಿಸಿದರು. ಈ ಸಂದರ್ಭದಲ್ಲಿ ರೈತರ ಪ್ರತಿಭಟನೆಗೆ ಬೆಂಬಲ ವ್ಯಕ್ತಪಡಿಸಿದ ವಕೀಲ ಕೆಸಿ ಚಂದ್ರಶೇಖರ್ ರೆಡ್ಡಿ, ಶಾಸಕ ಎಸ್ಎನ್ ಸುಬ್ಬಾರೆಡ್ಡಿ ಮತ್ತು ತಹಸೀಲ್ದಾರ್ಗೆ ಮನವಿ ಸಲ್ಲಿಸಿ ಮಾತನಾಡಿ, ವೆಂಕಟಪ್ಪನವರ ಸ್ವಂತ ಸ್ವಾಧೀನದಲ್ಲಿರುವ 2.30 ಎಕರೆ ಜಮೀನು ಶಿವಪುರ ಗ್ರಾಮದ ಆಂಜಿನಪ್ಪ ಎಂಬುವರು ಆತನ ಆಧಾರ್ ಕಾರ್ಡ್ನಲ್ಲಿ ಹೆಸರು ನಕಲಿ ಮಾಡಿ ವೆಂಕಟಪ್ಪ ಹೆಂಡತಿ ಮದ್ದಮ್ಮ ಜಾಗದಲ್ಲಿ ಆತನ ಹೆಂಡತಿ ಆಂಜಿನಮ್ಮ ಎಂದು ತೋರಿಸಿ ಬೆಂಗಳೂರು ಮೂಲದ ವ್ಯಕ್ತಿಗಳಿಗೆ ನಕಲಿ ಕ್ರಯ ಮಾಡಿಕೊಟ್ಟಿರುತ್ತಾರೆ ಎಂದರು.
ಮೂರು ಜನಕ್ಕೆ ಬೇಲ್ ಆಗಿದೆ, ಇನ್ನು ಇಬ್ಬರಿಗೆ ಬೇಲ್ ಆಗಿಲ್ಲ. ಬೇಲ್ ಆಗದೆ ಇರ್ತಕ್ಕಂಥ A1, A2, A1 ಬಂದು ಇಲ್ಲಿ ಸ್ಟೇಷನ್ ಬಂದ್ಬಿಟ್ಟು ಬಂದು ಹೋಗಿದ್ದಾರೆ. ಅವ್ರನ್ನ ಯಾಕೆ ಅರೆಸ್ಟ್ ಮಾಡಿಲ್ಲ ಅನ್ನೋದು ನಮ್ದು. ಹೆಂಗ್ ಬಂದ್ರು? ಈಗ 18ನೇ ತಾರೀಕು ಸೆಷನ್ ಕೋರ್ಟ್ ಅಲ್ಲಿ ಬೇಲ್ ರಿಜೆಕ್ಟ್ ಆಗಿರ್ತಕ್ಕಂಥ ವಿಚಾರ 25, 26ನೇ ತಾರೀಕು ಇಲ್ಲಿ ಸ್ಟೇಷನ್ ಬರ್ತಾರೆ ಅಂದ್ರೆ ಯಾವ ರೀತಿ ಬಂದ್ರು ಅವರು? ಒಂದ್ ವೇಳೆ ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಪ್ರಕಾರ ಅವ್ರೇನಾದ್ರೂ ಸ್ಟೇಟ್ಮೆಂಟ್ ಕೊಟ್ಟು ನಾನು ಕ್ಯಾನ್ಸಲ್ ಮಾಡ್ತೀನಿ ಅಂದ್ರೆ ಇವ್ರು ಮುಂದುವರಿಬಹುದು, ನಮ್ದೇನು ಅಭ್ಯಂತರ ಇಲ್ಲ ಅದ್ರಲ್ಲಿ. ಕ್ಯಾನ್ಸಲ್ ಆದ್ರೂ ಮಾಡಿಸ್ಬೇಕಲ್ಲ. ಇವ್ರು ನಮ್ ಡ್ಯೂಟಿ ಅಲ್ಲ ಅದು ಅಂತ ಇವ್ರು ಹೇಳ್ತಾರೆ. ಇವ್ರು ಡ್ಯೂಟಿ ಅಲ್ಲದೆ ಇರುವಾಗ ಇವ್ರು ಹೋಗಿ ಮತ್ತೆ ಕೋರ್ಟ್ ಹೋಗಿ OS ಹಾಕೊಂಡು Transfer of Property Act section 54 ಕೆಳಗಡೆ ಕ್ಯಾನ್ಸಲೇಷನ್ ಮಾಡ್ಕೋಬೇಕಂದ್ರೆ 10 ವರ್ಷ ಆಗುತ್ತೆ. ಅಷ್ಟೊತ್ತಿಗೆ ಇವ್ರು ಸತ್ತ ಇವ್ರು. 5 దినాలు టైం ఇచ్చినారు మన ఎమ్మెల్యే, 5 దినాలు టైం ఇచ్చినారు పోలీసు వాళ్ళకి.
పట్టించి.
మనమేం ఇన్ఫర్మేషన్ ఇవ్వాల్సిన పని, ఆ డ్యూటీ మంది కాదు. మనమేం ఇన్ఫర్మేషన్ ఇచ్చిందే, మనమేం మంది కాదు, డ్యూటీ అయితే వాళ్ళదే. 5 దినాల లోపల అరెస్ట్ చేస్తారు, క్యాన్సిల్ చేపిస్తారు, వాళ్ళకి సంబంధించిండేదే. 5 దినాల లోపల మనకి క్యాన్సిల్ చేసి క్యాన్సలేషన్ డీడీ వాళ్ళు మన చేతికి అని మనం ఇప్పుడు యజమానులు అడిగిండేది.
సరే
యజమానులు మనకి మాట ఇస్తా ఉండేది. మనం యజమానులు నమ్ముదాం.
సరే.
పోలీసు వాళ్ళతోనే అవ్వద్దు, ఎవరితోనే అవ్వద్దు.
ಈಗ ಒಂದು ಈಗ ಒಂದು 5 ದಿವಸ ನನ್ನ ಗಮನಕ್ಕೆ, ನಾನು ಆಲ್ರೆಡಿ ಇನ್ಸ್ಪೆಕ್ಟರ್ ಒಂದ್ಸಲ ಹೇಳಿದ್ದೀನಿ. ಈಗ ಎಷ್ಟೊತ್ತಾದ್ರೂ ನಾನು ಇಲ್ಲೇ ಇದ್ದು ಮಾತನಾಡ್ತೀನಿ. ನಾನೊಂದು 5 ದಿವಸದಲ್ಲಿ ಯಾರ್ಯಾರು ಆರೋಪಿಸಿದ್ದಾರೆ ಅವ್ರನ್ನಂತೂ ಅರೆಸ್ಟ್ ಮಾಡಿಸ್ತೀನಿ. Then sale deed ಹೆಂಗ್ ಕ್ಯಾನ್ಸಲ್ ಮಾಡ್ಬೇಕು ಅಂತ ಅವ್ರು ಒಪ್ಕೊಂಡ್ರೆ ಸರಿ, ಇಲ್ಲಾಂದ್ರೆ ಸಿವಿಲ್ ಕೋರ್ಟ್ ಹೋಗ್ಬೇಕು. ನೆಕ್ಸ್ಟ್ ಮುಂದಿನ ದಿವಸ ನಾನೇ ನಿಮ್ಮೂರಿಗೆ ಬರ್ತೀನಿ, ಅಲ್ಲೇ ಮಾತಾಡಿ.
ದೂರ ಬರೋ ಅವಶ್ಯಕತೆನೇ ಇಲ್ಲ.
ಅದೇ ರೀತಿ ವೆಂಕಟರಮಣಮ್ಮನವರ ಸುಮಾರು 4 ಎಕರೆ ಜಮೀನು ನಕಲಿ ದಾಖಲೆ ಸೃಷ್ಟಿಸಿ ಕ್ರಯ ಮಾಡಿಸಿದ್ದಾರೆ. ನಕಲಿ ಆಧಾರ್ ದಾಖಲೆ ಸೃಷ್ಟಿಸಿ ಮೋಸ ಮಾಡಿರುವ ಆಂಜಿನಪ್ಪ, ಶ್ರೀನಿವಾಸ ಪ್ರಸಾದ್, ಕೊಂಡರೆಡ್ಡಿ ಮತ್ತು ಗೋಪಿ ಎಂಬುವರ ಮೇಲೆ ಕಾನೂನು ಕ್ರಮ ಜರುಗಿಸಬೇಕು ಎಂದು ಬಾಗೇಪಲ್ಲಿ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಿಸಿದ್ರು ಪೊಲೀಸರು ಆರೋಪಿಗಳನ್ನ ಬಂಧಿಸಿಲ್ಲ. ಇದರಿಂದ ಅಮಾಯಕ ರೈತರಿಗೆ ತೊಂದರೆಯಾಗುತ್ತಿದೆ. ಇವರು ಮಾಡಿರುವ ಅನ್ಯಾಯದಿಂದ ರೈತರು ಹತ್ತಾರು ಸಲ ಕೋರ್ಟುಗಳಿಗೆ ಅಲೆದಾಡುವ ಸ್ಥಿತಿ ಬಂದಿದೆ ಎಂದರು. ನಕಲಿ ಕ್ರಯ ಮಾಡಿಕೊಂಡಿರುವುದರಿಂದ ಮತ್ತೆ ರೈತರಿಗೆ ಜಮೀನು ಹಿಂತಿರುಗಿಸುವ ರೀತಿ ಕ್ರಮ ಜರುಗಿಸಲಾಗುವುದು. ಕ್ರಯ ಕ್ಯಾನ್ಸಲ್ ಮಾಡಿಸಲು ಅಧಿಕಾರಿಗಳಿಗೆ ಸೂಚಿಸಲಾಗಿದೆ. 2-3 ದಿನ ಕಾಲಾವಕಾಶ ನೀಡಿದರೆ ಅನ್ಯಾಯ ಆಗಿರುವ ರೈತರಿಗೆ ನ್ಯಾಯ ದೊರಕಿಸಿಕೊಡುವ ಭರವಸೆ ನೀಡಿದರಲ್ಲದೆ ಈ ಬಗ್ಗೆ ತುರ್ತು ಕಾನೂನು ಕ್ರಮ ಜರುಗಿಸುವಂತೆ ಸ್ಥಳದಲ್ಲಿದ್ದ ಬಾಗೇಪಲ್ಲಿ ತಹಸೀಲ್ದಾರ್ ಮನೀಶ್ ಎನ್ ಪತ್ರಿ, ಚೇಳೂರು ತಹಸೀಲ್ದಾರ್ BK Shweta, police inspector Prashant Varni ಅವರಿಗೆ ಸೂಚನೆ ನೀಡಿದರು. ಈ ಜಮೀನಿನ ವಿಚಾರವಾಗಿ ಕ್ರಯ ಮಾಡಿಕೊಂಡಿರುವವರ ಹೆಸರಿಗೆ ಖಾತಾ ಮಾಡಬಾರದು ಎಂದು ತಕರಾರು ಅರ್ಜಿ ಸಲ್ಲಿಸಿರುವ ಕಾರಣ ಖಾತಾ ಮಾಡಿಲ್ಲ. ಆದರೂ ಸೇಲ್ ಡೀಡ್ ಕ್ಯಾನ್ಸಲ್ ಕೋರ್ಟ್ನಲ್ಲಿ ಮಾಡಿಸಬೇಕು ಎಂದು ತಿಳಿಸಿದರು. ಒಂದು ವೇಳೆ ಕ್ರಯ ಮಾಡಿಕೊಂಡಿರುವವರು ಸ್ವಂತ ಇಚ್ಛೆಯಿಂದ ವಾಪಸ್ ರೈತರ ಹೆಸರಿಗೆ ಮಾಡಿಕೊಟ್ರೆ ಯಾವುದೇ ತೊಂದರೆ ಇರಲ್ಲ ಎಂದರು. ಇನ್ನು ಶಾಸಕ ಸುಬ್ಬಾರೆಡ್ಡಿ ನೀಡಿದ ಭರವಸೆಯಂತೆ ರೈತರು ಮನವಿ ಸಲ್ಲಿಸಿ ಹೊರಟರು. Ganesh R, CTV news, Bagepalli.